ಎಲ್ಲರಿಗೂ ನಮಸ್ಕಾರ, lekhanabai uttarakarnataka vlogsಗೆ ಸ್ವಾಗತ. ನಾ ಈಗ ಬೆಂಡೆಕಾಯಿ ಫ್ರೈ ಮಾಡತ್ತೀನಿ. ಬೆಂಡೆಕಾಯಿ ಫ್ರೈ ಮಾಡಕ್ಕೆ ಒಂದು 1/4 ಕೆಜಿ ಬೆಂಡೆಕಾಯಿ ತೊಗೊಂಡು ಸ್ವಚ್ಛಂಗೆ ಇವನ್ನ ತೊಳೆದು ಒಂದು ಕಾಟನ್ ಬಟ್ಟೆಲಿ ಈ ಥರ ಒರೆಸ್ಬಾರ್ದು. ನೀರು ಉಳಿಬಾರ್ದು ಕೊಟ್ಟ ಈ ಥರ ಒರೆಸ್ಬೇಕು. ಇವನ್ನ ಒರೆಸಿ ಇವನ್ನ ಈ ಥರ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡ ಇದನ್ನ ಸೀಳ್ಬೇಕ್ರಿ. ಇದನ್ನ ಈ ಥರ ಮಸಾಲೆ ತುಂಬಾಕ್ಬೇಕಿಲ್ಲ, ಈ ಥರ ಸೀಳ್ಕೋಬೇಕು. ಇವನ್ನ ಈ ಥರ ಸೀಳ್ಬೇಕು. ಎಲ್ಲ ಇದೇ ಥರ ಮಾಡ್ಬೇಕು. ಇವನ್ನ ಬಾಜಿ ಮಾಡಿದ್ರೆ ಯಾರು ತಿನ್ನೋದು ಇಷ್ಟಪಡೋದಿಲ್ಲ, ಜಿಗಟಕೈತೆ ಅಂತ ತೇಗ್ಸಿಂದ ಈ ಥರ ಮಾಡಿದ್ರೆ ಎಲ್ಲರೂ ಇಷ್ಟಪಡ್ತಿರ್ತಾರೆ. ಈ ಥರ ಎಲ್ಲ ಇದೇ ಥರ. ಈಗ ಬೆಂಡೆಕಾಯಿ ಈ ಥರ ಮಾಡ್ಕೊಂಡ್ರಿ ಇವನ್ನ ಎಲ್ಲ ಈ ಥರ ಹೆಚ್ಕೋಬೇಕು. ಇವನ್ನ ಮಸಾಲೆ ಬೆಂಡೆಕಾಯಿ ಮಾಡಕ್ಕೆ ಈ ಥರ ಈ ಮಸಾಲೆ ಏನೇನು ನೋಡ್ಕೊಂಬರು ನೀನು. ಇದಕ್ಕೆ ನಾನು ಒಂದು ಅರ್ಧ ಬಟ್ಲ ಶೇಂಗಾ ಹುರಿದು ಇಟ್ಕೊಂಡಿನಿ. ಶೇಂಗಾ ತೊಗೊಂಡಿನಿ ಈಗ ಇದಕ್ಕೆ. ಆಮೇಲೆ ಇದನ್ನು ಪೌಡ್ರ್ ಮಾಡ್ಕೊಂಬರ್ಬೇಕ್ರಿ. ಇದನ್ನು ಪೌಡ್ರ್ ಮಾಡ್ಕೊಂಬರ್ಬೇಕು. ಶೇಂಗಾ ಭಾರಿ ಮಸ್ತ್ ಆಕೈತಿ ಇದು. ರೊಟ್ಟಿ ಚಪಾತಿ ಒಳಗೆ ಸೈಡ ಕಡ್ಕೊಂಡು ತಿನ್ನಕ್ಕೆ ಭಾರಿ ಚಲೋ ಅನ್ಸತ್ತಿ. ಇದನ್ನು ಇನ್ನು ಮಿಕ್ಸಿ ಹಾಕೊಂಬರ್ತೀನಿ ನಾನು. ಶೇಂಗಾ ಈ ಥರ ಚಲೋ ಐತ್ರಿ. ಶೇಂಗಾ ಈ ಥರ ಪೌಡ್ರ್ ಮಾಡ್ಕೊಂಬಂದನ್ರಿ. ಇದನ್ನು ಒಂದು ಪ್ಲೇಟಿಗೆ ತಗೊಳ್ಳಿನ. ಈ ಥರ ಸಣ್ಣ ಆಗ್ಬೇಕಿದು. ಶೇಂಗಾ ಈ ಥರ ಪೌಡ್ರ್ ಆಗ್ಬೇಕು, ಭಾಳ ಸಣ್ಣ ಆಗ್ಬೇಕು ಇದಕ್ಕೆ ಮಸಾಲೆ ಬೆಂಡೆಕಾಯಿ ಮಾಡಕ್ಕೆ. ಈಗ ಇದಕ್ಕೆ ಒಂದು ಚಮಚೆ ಅಚ್ಚ ಖಾರದ ಪುಡಿ ಹಾಕ್ತೀನಿ. ಈಗ ಎಣ್ಣೆ ಹಾಕಿ ಈ ಥರ ಕಲಿಸ್ಬೇಕ್ರಿ ಇದನ್ನು. ಸ್ವಲ್ಪ ಎಣ್ಣೆ ಹಾಕಬೇಕು. ಆಮೇಲೆ ಇದಕ್ಕೆ ಒಂದು 4 ಹನಿ ನಿಂಬೆ ರಸ ಹಾಕ್ತೀನಿ. ನಿಂಬೆ ರಸ ಹಾಕಿ ಚೆನ್ನಾಗಿ ಕಲಿಸ್ಬೇಕು ಇದನ್ನು. ಸ್ವಲ್ಪ ಸಕ್ಕರೆ ಹಾಕ್ತೀನಿ. ನೀವು ಬೇಕಾದ್ರೆ ಹಾಕ್ಬೋದು, ಬೇಡ ಬಿಡ್ಬೋದು. ನಾನು ಸ್ವಲ್ಪ ಹಾಕ್ತೀನಿ, ಯಾಕಂದ್ರೆ ಟೇಸ್ಟ್ ಆಕೈತೆ ಅಂತ ಈಗ ಹಾಕ್ತೀನಿ. ಹಾಕಿ ಇದನ್ನ ಮಸಾಲೆ ಎಲ್ಲ ರೆಡಿ ಆಗೈತ್ರಿ. ಈಗ ಇವನೇನು ಹೋಳು ಇಟ್ಟಿರ್ಲೆ ಒಂದೊಂದ್ರಾಗ ಹಿಂಗೆ ಸೀಳಿ ಇದನ್ನು ಸ್ವಲ್ಪ ಸ್ವಲ್ಪ ತುಂಬ್ಕೋಬೇಕು. ಈ ಥರ ಸ್ವಲ್ಪ ಸ್ವಲ್ಪ ತುಂಬ್ಕೋಬೇಕು ಇದನ್ನ. ಈಗೆಲ್ಲ ಬೆಂಡೆಕಾಯಿ ಹಿಂಗೆ ಮಸಾಲೆ ತುಂಬಿಟ್ಕೊಂಡ್ರಿ ಇವನ್ನ ಸ್ವಲ್ಪ ಫ್ರೈ ಮಾಡಬೇಕು. ಇನ್ನು ಇವನ್ನ ಫ್ರೈ ಮಾಡೋಣ. ಈಗ ಬೆಂಡೆಕಾಯಿ ಫ್ರೈ ಮಾಡೋಕೆ ಒಂದು ಬುಟ್ಟಿ ಇಟ್ಕೊಂಡ್ರಿ ಗ್ಯಾಸ್ ಚಾಲು ಮಾಡ್ತೀನಿ. ಸಣ್ಣ ಇಡ್ಬೇಕು ರೀ. ಈಗ ಕಾದತ್ರಿ ಇದು. ಸ್ವಲ್ಪ ಎಣ್ಣೆ ಹಾಕಬೇಕು, ಭಾಳ ಹಾಕ್ಬಾರ್ದು. ಸ್ವಲ್ಪ ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಕಿ ಈ ಬೆಂಡೆಕಾಯಿ ಏನು ತೊಗೊಂಡ್ರಲ್ಲೇ ಇವನ್ನ ಹಾಕಬೇಕು. ಭಾಳ ಇದನ್ನು ಮಾಡೋದು, ಸಣ್ಣ ಉರಿಟ್ಟು ಫ್ರೈ ಮಾಡ್ಬೇಕು ಇವನ್ನ. ಭಾರಿ ಮಸ್ತ್ ಆಕಾವು. ನೀವು ಮಾಡಿರಿ, ಹೆಂಗೆ ಅನ್ನೋದು ನನ್ನ ಕಮೆಂಟ್ನಾಗ ಹೇಳ್ರಿ.
ಕಡ್ಡಾಡ್ಬೇಕು, ಚಂದಂಗೆ ಕೈಯಾಡಿಸ್ಬೇಕು. ಈಗ ಸಣ್ಣ ಉರಿ ಇಟ್ಟು ಒಂದು 5 ನಿಮಿಷ ಹಿಂಗೆ ಹುರಿಬೇಕು ರೀ ಇವನ್ನ. ಈಗ ಫ್ರೈ ಆಗೈತಿದು. ಇನ್ನು ಗ್ಯಾಸ್ ಬಂದ್ ಮಾಡೋಣ. ಭಾರಿ ಮಸ್ತ್ ಆಕಾವು. ಇನ್ನು ಕಡೆ ತೊಗೊಂಡು ಒಂದು ಪ್ಲೇಟಿಗೆ ತೆಗಿತೀನಿ ನಾನು. ಈಗ ಮಸಾಲೆ ಬೆಂಡೆಕಾಯಿ ರೆಡಿ ಆಗೈತ್ರಿ ಇದು. ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.